ಕಾನೂನು ಅರಿವು ಕಾರ್ಯಕ್ರಮ ಕನ್ನಡ ಕುಲಪುತ್ರ ನ್ಯಾಯವಾದಿ ಮಂಜುನಾಥ್ ಹೆಗಡೆ ಅವರಿಂದ.
ನಮಸ್ಕಾರ, ವಂದೇ ಮಾತರಂ, ಜೈ ಹಿಂದ್, ಜೈ ಕರ್ನಾಟಕ. VTV Ballariಯ ಪ್ರೀತಿ ವೀಕ್ಷಕರೇ, ಇಂದು ನಾವು ಕಾನೂನು ಅರಿವು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಏನಪ್ಪಾ ಸ್ಪೆಷಾಲಿಟಿ ಅಂತೀರಾ? ಕಳೆದ 32 ವರ್ಷದಿಂದ ನಮ್ಮ Ballariಯಲ್ಲಿ ಕನ್ನಡ ಪರವಾಗಿ ನಿಂತು ಕನ್ನಡದಲ್ಲೇ ವಕಾಲತ್ತು ಮಾಡುವಂತಹ ಏಕೈಕ ವ್ಯಕ್ತಿ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನ್ಯಾಯ ಕೊಡಿಸುವ ವಕೀಲರು ಮಂಜುನಾಥ್ ಹೆಗಡೆ ಸರ್ ಅವರಿದ್ದಾರೆ ನಮ್ಮ ಜೊತೆಗೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. Welcome to the show sir.
ಸಂತೋಷ, ಕಾರ್ಯಕ್ರಮಕ್ಕೆ ಕರೆದಿದ್ದೀರಿ, ಬಹಳ ಸಂತೋಷ. ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ.
ನಿಜವಾಗ್ಲೂ ಸರ್, ಕನ್ನಡ ಪರ ವಕಾಲತ್ ಮಾಡೋದು ಅನ್ನೋದಿದೆಯಲ್ಲ, ಇವಾಗಿನ ಟ್ರೆಂಡ್ ಬಹಳಷ್ಟು ಮಕ್ಕಳು ಏನಿದ್ದಾರೆ ಇವಾಗ ಓದ್ಕೊಂಡ್ ಬರ್ತಾರ ಲಾ ಸ್ಟೂಡೆಂಟ್ಸ್ಗಳು, ಅವ್ರಿಗೆ ಸ್ಟೈಲ್ ಆಗ್ಬಿಟ್ಟಿದೆ ಅಲ್ವಾ, ಇಂಗ್ಲೀಷಲ್ಲಿ ಮಾಡ್ಬೇಕು ನಾವು, ಇಲ್ಲ ಬೇರೆ ಇದನ್ನೆಲ್ಲ ಬರ್ಕೊಂಡು ಹೋಗ್ಬೇಕು ಅಂತ. ಅದು ಹೇಗೆ ಸರ್, ನೀವು 32 ವರ್ಷದಿಂದ ನೀವು ಕನ್ನಡ ಪರನೇ ಮಾತಾಡ್ಕೊಂಡು ವಾಗ್ದಾಳಿ ಮಾಡೋದು ಕೂಡ ಕನ್ನಡದಲ್ಲೇ ಮಾತಾಡ್ತೀರಲ್ವಾ ವಾಗ್ದಾಳಿ ಮಾಡ್ಬೇಕಾದ್ರೂ?
ಹೌದೌದು.
ಸೊ ಹೇಗೆ ಅನಿಸುತ್ತೆ ನಿಮ್ಗೆ? ನಿಮ್ಗೆ ಅದ್ರಲ್ಲಿ ಒಂದು ಹೆಮ್ಮೆ ಇದೆಯಾ?
ಈಗ ಈ ಭಾಷೆಯ ವಿಷಯ ಬಂದಾಗ ನಾವು ಮಾತಾಡಲೇಬೇಕಾಗ್ತದೆ. ಮಾತೃಭಾಷೆ ಎಲ್ಲ ಭಾಷೆಗಿಂತಲೂ ದೊಡ್ಡದಾದಂತಹ ಭಾಷೆ ನಮ್ಮದು. ಕರ್ನಾಟಕ ರಾಜ್ಯ, ಕನ್ನಡ ಭಾಷೆ ಮಾತೃಭಾಷೆ. ಆಂಗ್ಲ ಭಾಷೆಯಲ್ಲಿ ಜೋತಾಕಿಕೊಂಡು ಮಾತನಾಡುವುದಕ್ಕಿಂತ ಮಾತೃಭಾಷೆಯಲ್ಲಿ ಮಾಡಿದರೆ ಅದು ಪರಿಣಾಮಕಾರಿ ಆಗ್ತದೆ. ನಮ್ಮ ಕನ್ನಡಿಗರಿಗೆ ಅದು ಅನುಕೂಲ ಆಗ್ತದೆ, ಕನ್ನಡ ಮಾತನಾಡುವವರಿಗೆ ಅನುಕೂಲ ಆಗ್ತದೆ. ಕಕ್ಷಿದಾರರು ಬಹಳಷ್ಟು ಜನ ಕನ್ನಡಿಗರು ಬರ್ತಾರೆ. ಆಂಗ್ಲ ಭಾಷೆಯಲ್ಲಿ ನ್ಯಾಯಾಲಯದಲ್ಲಿ ಮಾಡಿದರೆ ಅವರಿಗೆ ಅದು ಅರ್ಥನೇ ಆಗೋದಿಲ್ಲ. ನನ್ನ ಪ್ರಕರಣ ಏನು ನಡೀತಾ ಇದೆ, ಹೇಗೆ ನಡೀತಾ ಇದೆ, ಏನಾಗ್ತಾ ಇದೆ ಅನ್ನೋದೇ ಅವ್ರಿಗೆ ಗೊತ್ತಾಗೋದಿಲ್ಲ.
ಹೌದು
ಆಂಗ್ಲ ಭಾಷೆಯಲ್ಲಿದ್ದರೆ ನಮ್ಮ ವಕೀಲರಿಗೆ ಪ್ರಕರಣ ಕೊಟ್ಟಿದ್ದೀವಿ, ಏನು ಮಾಡ್ತಾ ಇದ್ದಾರೋ ಏನೋ, ಅವರ ಪ್ರಕರಣದ ಬಗ್ಗೆ ಅವರಿಗೆ ತಿಳುವಳಿಕೆ ಇರೋದಿಲ್ಲ. ಈ ಥರ ಒಂದು ಪರಿಸ್ಥಿತಿ ಆಗ್ಬಿಡ್ತದೆ. ಹಾಗಾಗಿ ಕನ್ನಡದಲ್ಲಿ ಮಾಡಿದರೆ ಜನಸಾಮಾನ್ಯರಿಗೂ ಸಹ ನನ್ನ ಪ್ರಕರಣ ನ್ಯಾಯಾಲಯದಲ್ಲಿ ಹೀಗೆ ನಡೀತಾ ಇದೆ, ನಾನು ಇಂತಹ ಪ್ರಕರಣ ಹಾಕಿದ್ದೇನೆ, ನಮ್ಮ ವಕೀಲರು ಹೀಗೆ ಮಾಡ್ತಾ ಇದ್ದಾರೆ, ಈ ಒಂದು ಕಲ್ಪನೆ ಬರ್ತದೆ, ಅವರಿಗೆ ಅನುಕೂಲ ಆಗ್ತದೆ.
ಸರ್, ನಿಜವಾಗ್ಲು ಖಂಡಿತ ನೀವು ಹೇಳಿದ್ದು ಸತ್ಯ ಮಾತಿದೆ. ಏನಕ್ಕೆ ಕನ್ನಡದಲ್ಲಿ ಮಾತಾಡ್ಬೇಕಾದ್ರೆ ಯಾರೇ ಅವ್ರ ನ್ಯಾಯ ಪರ ಕೇಳ್ಕೊಂಡ್ ಬಂದಿದ್ದಾರೆ, ಅವ್ರಿಗೂ ಗೊತ್ತಾಗುತ್ತೆ ನನ್ನ ವಕೀಲರು ಇಷ್ಟು ಹೋರಾಡ್ತಾ ಇದ್ದಾರೆ, ಈ ಪರ ವಾದ ನಮಗೋಸ್ಕರ ಮಾಡ್ತಾರೆ, ನಮಗೋಸ್ಕರ ಈ ತರ ವಾದ ಮಂಡನೆಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆದ್ರೆ ನನ್ನ ಒಂದು ಮೇನ್, ನಮ್ಮ ಕಾರ್ಯಕ್ರಮದ ಮೇನ್ ಉದ್ದೇಶಗಳು ಏನಂದ್ರೆ, ಈ ಸಾರ್ವಜನಿಕರಿಗೆ ಕಾನೂನಿನ ಅರಿವನ್ನು ಮೂಡಿಸ್ಬೇಕು ಅಂತ. ಏನಿದೆ ಸರಿ, ಕಾನೂನು ಜನರ ರಕ್ಷಣೆಗ ಇಲ್ಲ ಜನರಿಗೆ ತೊಂದರೆ ಕೊಡಕ್ಕ, ನ್ಯಾಯ ಸಿಗುತ್ತಾ, ಏನ್ ನಡೀತಿದೆ ಈಗಿನ ವಾಸ್ತವ?
ಇಲ್ಲ, ಕಾನೂನಿನ ಮೇಲೆ ಜನ ನಂಬಿಕೆ ಭರವಸೆಯನ್ನ ಇಡಲೇಬೇಕು. ಭಾರತ ದೇಶದ ಸಂವಿಧಾನ ಪರಮೋಚ್ಚವಾದಂತಹ ಒಂದು ಬರವಣಿಗೆ. ಪ್ರತಿಯೊಬ್ಬ ಭಾರತೀಯನು, ಪ್ರತಿಯೊಬ್ಬ ಕನ್ನಡಿಗನು ಸಂವಿಧಾನದ ಮೇಲೆ ಗೌರವ ಇಡಬೇಕು. ಆ ಸಂವಿಧಾನ ಪ್ರದತ್ತವಾದಂತಹ ಕಾನೂನುಗಳೇನಿದೆ, ಆ ಕಾನೂನನ್ನು ಸಹ ಪ್ರತಿಯೊಬ್ಬ ಪ್ರಜೆ ಗೌರವಿಸಬೇಕು. ಕಾನೂನು ತನ್ನ ಪರವಾಗಿ ಸಿಗಬೇಕು ನ್ಯಾಯ ಅಂತ ಹೋರಾಡುವವರು ಸ್ವಲ್ಪ ತಾಳ್ಮೆಯಿಂದಿರಬೇಕು. ಕಾನೂನು ಅಂದರೆ ಅಂಗಡಿಯಿಂದ ಖರೀದಿ ಮಾಡುವಂತಹ ವಸ್ತಲ್ಲ. ನಮ್ಮ ಬಹಳಷ್ಟು ಜನ ಪ್ರೇಕ್ಷಕರ ಹಾಗೆ ಅಂದ್ಕೊಂಡ್ಬಿಟ್ಟಿದ್ದಾರೆ, ಪ್ರಕರಣಗಳು ನ್ಯಾಯಾಲಯದಲ್ಲಿ ವಿಲೇವಾರಿ ಆಗೋದು ಬಹಳ ತಡ ಆಗ್ತದೆ, ವಿಳಂಬ ಆಗ್ತದೆ, ಏನಪ್ಪ 10-10 ವರ್ಷ 20 ವರ್ಷ ನಡೀತದೆ ಪ್ರಕರಣ, ನಮ್ಗೆ ನ್ಯಾಯ ಸಿಗೋದೇ ಇಲ್ಲೇನೋ ಅನ್ನುವಂತಹ ವಾತಾವರಣ ಪರಿಸ್ಥಿತಿಗೆ ಅವರ ಮನೋಸ್ಥಿತಿ ಬಂದು ತಲುಪಿಬಿಡ್ತದೆ. ಆದರೆ ಹಾಗಲ್ಲ, ನಿಜವಾಗಿಯೂ ನ್ಯಾಯದಾನದ ವಿತರಣೆಯಲ್ಲಿ ಖಂಡಿತ ನಂಬಿ ಬಂದವರಿಗೆ ನ್ಯಾಯ ಸಿಕ್ಕೇ ಸಿಗ್ತದೆ. ಸ್ವಲ್ಪ ತಾಳ್ಮೆ ಇರಬೇಕಷ್ಟೆ.
ಸರ್, ತಾಳ್ಮೆ ಅಂದ ತಕ್ಷಣ ನಂಗೆ ನೆನಪಾಯ್ತು. ಇವಾಗ ನಿಮ್ಮ 32 ವರ್ಷ ಸರ್ವಿಸ್ನಲ್ಲಿ ಎಷ್ಟು ಜನರಿಗೋಸ್ಕರ ನೀವು ಪರ ವಾದಾಡಿದ್ದೀರಾ ಮತ್ತೆ ಎಷ್ಟು, ನಾನು ನಿಮ್ಮ ಬಗ್ಗೆ ಕೇಳಿಪಟ್ಟೆ, ಹಲವಾರು ಜನಗಳಿಗೆ ಫ್ರೀ ಸರ್ವಿಸ್ ಕೂಡ ಮಾಡಿಕೊಟ್ಟಿದ್ದೀರಾ, ಅವರ ಪರ ನ್ಯಾಯಕ್ಕೋಸ್ಕರ ನೀವು ನಿಂತಿ ವಾಗ್ದಾಳಿ ಮಾಡಿದ್ದೀರಾ. ಹೇಗನ್ಸುತ್ತೆ ಇದೆಲ್ಲ? ಹೇಗೆ ಜನಸೇವೆಗೋಸ್ಕರನೇ ಇಲ್ಲ ನಾವು ನ್ಯಾಯ ಕೊಡಿಸ್ಲೇಬೇಕು, ಅವರ ಪರ ನ್ಯಾಯ ಇದೆ ಅಂತ ಅವ್ರ ಪರ ನಿಂತಿದ್ದ ನೀವು?
ಈ ನನ್ನ ಬದುಕಿನ ಹೋರಾಟದೊಂದಿಗೆ ಬಡವರಿಗೂ ಸಹ ಅನುಕೂಲ ಆಗಬೇಕು ಅನ್ನುವಂತಹ ಸದುದ್ದೇಶದಿಂದ ಕೆಲವು ಪುಕ್ಕಟೆಯಾಗಿ ಮಾಡುವುದಿದೆ, ಕೆಲವು ನಮ್ಮ ಜೀವನಕ್ಕೆ ಅನಿವಾರ್ಯ, ನಮ್ಮ ಶುಲ್ಕವನ್ನು ಸಹ ತೆಗೆದುಕೊಂಡು ಮಾಡಿದ್ದಿದೆ. ಜೀವನ ನಡಿಬೇಕು.
ಹೌದು.
ಸಾವಿರಾರು ಪ್ರಕರಣಗಳನ್ನು ಮಾಡಿದ್ದೀವಿ, ಒಂದಲ್ಲ ಎಲ್ಲ ಪ್ರಕರಣಗಳನ್ನು ಮಾಡಿದ್ದೀವಿ. ಅಪರಾಧಿಕ ಪ್ರಕರಣಗಳು, ದಿವಾಣಿ ಪ್ರಕರಣಗಳು, ಕಂದಾಯ ನ್ಯಾಯಾಲಯಗಳ ಪ್ರಕರಣಗಳು, ಸೇವೆಗೆ ಸಂಬಂಧಪಟ್ಟಂತಹ ಪ್ರಕರಣಗಳು, ಕಾರ್ಮಿಕ ಕಾಯ್ದೆಗಳು, ಜೀವನಾಂಶ ಪ್ರಕರಣಗಳು, ಬಹಳಷ್ಟು ಪ್ರಕರಣಗಳನ್ನು ಮಾಡಿದ್ದೀವಿ.
ಇವಾಗ ಇಷ್ಟು ಪ್ರಕರಣಗಳು ಬರುತ್ತಲ್ಲ, ಇವಾಗ ಜನರಲ್ಲಿ ಇದು ಯಾವಾಗ್ಲೂ ಇದು ಕ್ರೈಮ್ ಯಾವುದು, ಸಿವಿಲ್ ಯಾವುದು, ಯಾವ ವಕೀಲರನ್ನ ನಮ್ಮ ಯಾವ ಕೇಸ್ಗಳಿಗೆ ನಾವು ಹಿಡ್ಕೊಬೇಕು ಅಂತ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಇದು ಏನಿದೆ, ಇದು ವ್ಯತ್ಯಾಸ ಏನಿದೆ ಸರ್ ಇದು?
ಅದಕ್ಕೆ ನಾನು VTV ಬಳ್ಳಾರಿಯವರಿಗೆ ಮೊದಲು ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ. ಯಾಕೆ ಅಂತ ಕೇಳಿದರೆ, ಕಾನೂನು ಅರಿವು ಕಾರ್ಯಕ್ರಮ, legal awareness, ಕಾನೂನು ಅರಿವು ಕಾರ್ಯಕ್ರಮ ಜನರಿಗೆ ಮುಟ್ಟಬೇಕು, ಜನಸಾಮಾನ್ಯರಿಗೂ ತಿಳಿಬೇಕು ಅಂತೇಳಿ ತಾವು ಈ ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದೀರಿ.
ಎಸ್,
ಮೊದಲು ನಿಮಗೆ ನಾವು ಕೃತಜ್ಞತೆಯನ್ನು ಅರ್ಪಿಸ್ತೇವೆ.
ಎಲ್ಲರ ಜನಸೇವೆ ಸರ್.
ಯಾಕೆ ಅಂತ ಕೇಳಿದ್ರೆ, ಇಂತಹ ಕಾರ್ಯಕ್ರಮ ಮಾಡಬೇಕು ಅಂತ ಎಷ್ಟೋ ಜನರಿಗೆ ಕಲ್ಪನೆನೇ ಬರೋದಿಲ್ಲ.
ಹೌದು,
ಜನಸಾಮಾನ್ಯರಿಗೆ ಅನುಕೂಲ ಆಗಬೇಕು, ಕನ್ನಡದಲ್ಲಿ ಕಾನೂನಿನ ಅರಿವಾಗಬೇಕು ಅನ್ನುವಂಥ ನಿಮ್ಮ ಆ ಕಲ್ಪನೆ ಏನಿದೆ, ನಿಮ್ಮ ಮಹಾ ಉದ್ದೇಶ ಏನಿದೆ, ಅದು ಈಡೇರಬೇಕು. ಅದು ಈಡೇರುವ ಸಲುವಾಗಿ ನಮ್ಮ ಅಳಿಲು ಸೇವೆಯನ್ನು ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ.
ನಿಜಕ್ಕೂ ನಮಗೆ ಬಹಳ ಪ್ರೀತಿ ಇದೆ ನಿಮ್ಮಂತ ಒಬ್ರು ಎಕ್ಸ್ಪೀರಿಯನ್ಸ್ಡ್ ಅಂಡ್ ಎಷ್ಟು 32 ವರ್ಷದಲ್ಲಿ ನೀವು ಸಾವಿರಾರು ಕೇಸ್ಗಳನ್ನ ನೀವು ಗೆದ್ದುಕೊಟ್ಟಿರ್ತೀರಾ ಅಂತ ಒಂದು ರೆಕಾರ್ಡ್ ಹೋಲ್ಡರ್ ನಮ್ಮ ಬಳಿ ಕೂರಿಸ್ಕೊಂಡು ನಮ್ಮ ಜನರಿಗೆ ಕಾನೂನಿನ ಅರಿವನ್ನು ಮೂಡಿಸೋದಿದೆಯಲ್ಲ, ಇದು ನಿಜವಾಗ್ಲೂ ನಮಗೂ ಸೌಭಾಗ್ಯ ಅಂತಾನೆ ಹೇಳ್ತೀನಿ ಸರ್. ನಿಜವಾಗ್ಲೂ ಧನ್ಯವಾದಗಳು ನೀವು ಬಂದಿದ್ದಕ್ಕೆ ಸರ್. ಇವಾಗ ಕಾನೂನಿನ ಅರಿವು ಅಂತ ಹೇಳಿದ ತಕ್ಷಣ ಕಾನೂನು ಎಂದರೇನು, ಏನದು ಕಾನೂನು?
ಕಾನೂನು ಅಂದರೆ ಬಹಳ ವಿಶಾಲವಾದಂತಹ ವ್ಯಾಪ್ತಿಯನ್ನು ಹೊಂದಿದೆ.
ಹ್ಮ್
ಕೇವಲ 3 ಅಕ್ಷರಗಳ ಶಬ್ದ ಅಲ್ಲ ಅದು. ಕಾನೂನು ಅಂದರೆ ವಿಶಾಲವಾದಂತಹ ಅರ್ಥವನ್ನು ಹೊಂದಿದೆ. ಕಾನೂನು ಅಂದರೆ ಏನು?
ಹ್ಮ್
ನಾವು ಪುರಾತನ ಕಾಲದಿಂದನೂ ಅವಲೋಕಿಸಿಕೊಂಡು ಬಂದಾಗ ಕಾನೂನಿಗೆ ತನ್ನದೇ ಆದಂತಹ ಒಂದು ಪರಂಪರೆ ಇದೆ, ಒಂದು ಹಿನ್ನೆಲೆ ಇದೆ. ಆ ಕಾನೂನಿನ ಶಬ್ದದ ಉಗಮ ಆಗಬೇಕಿದ್ರೆ ಎಷ್ಟೋ ಸಂವತ್ಸರಗಳು ಹೀಗೆ ಮುಂದುವರೆದುಕೊಂಡು ಬಂದಿದೆ ಸಮಾಜಮುಖಿಯಾಗಿ. ಆ ಕಾನೂನಿನ ವಿಷಯವನ್ನ ವಿಸ್ತಾರವಾಗಿ ಹೇಳಬೇಕಿದ್ರೆ ಬಹಳ ಸಮಯನೇ ಹಿಡಿತದೆ. ಕಾನೂನು ಅಂದರೆ ಏನು ಕೇಳಿದ್ರೆ, ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಾದ್ರೆ, ಜನಸಾಮಾನ್ಯನಿಗೂ ಸಹ ಕಾನೂನಿನ ಅರಿವಾಗಿ ಕಾನೂನಿನ ಫಲ ಸಿಗಬೇಕು, ಅದು ಕಾನೂನು.
ಹೌದು, ಹಾ, ಬಹಳ ಮುಕ್ತವಾಗಿ ಹೇಳಿದ್ರಿ ನೀವು. ಜನಗಳೇ, ಅವ್ರು ಹೇಳ್ತಾ ಇರೋದು ವಿಷಯ ಏನಂದ್ರೆ, ಈ ಒಂದು ಕಾನೂನು ಅನ್ನೋದೇನಿದೆ ಅದು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಅದನ್ನು ಪದ್ಧತಿ ಪ್ರಕಾರ ಫಾಲೋ ಮಾಡ್ಕೊಂಡು ಹೋದ್ರೆ ಯಾರಿಗೂ ಎಂದಿಗೂ ಸಮಸ್ಯೆ ಬಾರಲ್ಲ.
ಹೌದು, ಈ ಕಾನೂನು ಬಹಳ ಮುಖ್ಯ. ಯಾಕೆ ಅಂತ ಕೇಳಿದ್ರೆ, ನಾಗರಿಕ ಸಮಾಜದಲ್ಲಿ ಮನುಷ್ಯನು ಮಾನವನಾಗಿ ನಡೆಯಬೇಕು, ಮನುಷ್ಯನು ಮಾನವನಾಗಿ ವರ್ತನೆ ಮಾಡೋದಕ್ಕೆ ಕಾನೂನು ಬಹಳ ಮುಖ್ಯ ಇದೆ. ಕಾನೂನಿನ ಅರಿವು ಬಹಳ ಮುಖ್ಯ ಇದೆ. ಕಾನೂನಿನ ಅರಿವು ಇಲ್ಲದೆ ಹೋದರೆ ಮೃಗ ಸ್ವಭಾವವು ಹೋಗುವುದಿಲ್ಲ, ಮೃಗ ವರ್ತನೆಯು ಹೋಗುವುದಿಲ್ಲ. ಹಾಗಾಗಿ ಕಾನೂನು ಬೇಕು, ಕಾನೂನಿನ ಅರಿವಿರಬೇಕು, ಕಾನೂನಿನಂತೆ ನಡೆಯಬೇಕು.
ನಿಜಕ್ಕೂ ಸರ್, ಈ ಕಾನೂನು ಅಂತ ನಡೆಯಬೇಕು. ಹಲವಾರು ಸರಿ ಏನಾಗೋಗುತ್ತೆ, ಈ ಜನರುಗಳು ಕೆಲವು ಕೋಪಾವೇಶಕ್ಕೆ ಒಳಗಾಗಿ ಸಣ್ಣ ಪುಟ್ಟದಾಗ ಏನೋ ಮಾಡ್ಬಿಟ್ಟಿರ್ತಾರೆ. ಅಂತಹ ತಪ್ಪುಗಳು ಇವಾಗ ಕೆಲವು ಮರ್ಡರ್ಗಳಾಗೋಗ್ಬಿಡ್ತವೆ, ಇಲ್ಲ ಆಸ್ತಿ ವಿವಾದಗಳಿಗೆ ವಾಗ್ದಾಳಿಗಳು ನಡೀತವೆ. ಅವರು ಕೋರ್ಟ್ ಮೆಟ್ಲ್ ತನಕ ಬರೋದೇ ಇಲ್ಲ, ನಾವೇ ನೋಡ್ಕೊಂತೀವಿ ಅದು ಇದು ಅಂತ ಸಮಜಾತ ಮಾಡಿ ಒಂದಕ್ಕೆ ಒಂಬತ್ತು ಕೆಲ್ಸಗಳನ್ನ ಮಾಡ್ಕೊಂಡ್ಬಿಡ್ತಾರೆ. ಅದು ತಪ್ಪಾಗುತ್ತೆ, ಕಾನೂನಿನ ದೃಷ್ಟಿಯಲ್ಲಿ ಅದು ಖಡಾಖಂಡಿತವಾಗಿ ತಪ್ಪು ಅಂತ ಇರುತ್ತೆ. ಅಂಥವ್ರಿಗೆ ನ್ಯಾಯ ದಕ್ಕುತ್ತಾ ಇಲ್ಲ ಏನು ಕೋಪಾವೇಶಕ್ಕೆ ಒಳಗಾಗಿದ್ದಾರ ಅಂಥವ್ರಿಗೆ ಏನ್ ತಾನೇ ನ್ಯಾಯ ಸಿಗ್ಬೋದು ಸರ್?
ನಮ್ಮ ದೇಶದ ಕಾನೂನು, ನಮ್ಮ ನೆಲದ ಕಾನೂನು ಬಹಳ ಪವಿತ್ರವಾದಂತಹ ಕಾನೂನಿದೆ. ಅದಕ್ಕೆ ಅದರದ್ದೇ ಆದಂಥ ಒಂದು ಶಕ್ತಿ ಇದೆ, ಒಂದು ಹೇಮತತ್ವ ಇದೆ. ಯಾವುದೇ ವ್ಯಕ್ತಿಯು ಎಷ್ಟೇ ಬಲಾಢ್ಯನಿರಲಿ, ಏನಾದರೂ ಇರಲಿ, ಕಾನೂನನ್ನು ತನ್ನ ಕೈಗೆ ಎತ್ತಿಕೊಳ್ಳಬಾರದು. ಕಾನೂನನ್ನ ತನ್ನ ಕೈಗೆ ಎತ್ತಿಕೊಳ್ಳಬಾರದು. ಕಾನೂನನ್ನು ತನ್ನ ಕೈಗೆ ಎತ್ತಿಕೊಳ್ಳಬಾರದು ಅಂತಂದ್ರೆ ಕಾನೂನನ್ನ ಮೀರಿ ವರ್ತಿಸಬಾರದು, ಅವು ಯಾವ ವ್ಯಕ್ತಿನಾರು ಇರಲಿ. ಹಾಗಾಗಿ ಈ ಕೊಲೆ, ಡಕಾಯಿತಿ ಪ್ರಕರಣಗಳು, ಕಳ್ಳತನದ ಪ್ರಕರಣಗಳು ಇವೆಲ್ಲವೂ ಕಾನೂನನ್ನ ತಾವು ಕೈಗೆತ್ತಿಕೊಂಡು ಮಾಡುವಂತಹ ಕಾರ್ಯಕ್ರಮಗಳು, ಕುಕೃತ್ಯಗಳು, ಅಪಕೃತ್ಯಗಳು. ಅದನ್ನು ಮಾಡಬಾರ್ದು ಅಂತಾನೆ ನಮ್ಮ ಕಾನೂನು ಹೇಳ್ತಾ ಇದೆ, ನಮ್ಮ ನ್ಯಾಯದ ಎಲ್ಲ ಕಲಮುಗಳು, ಆದೇಶಗಳು, ಕ್ರಮ, ನಿಯಮಗಳೆಲ್ಲವೂ ಕಾನೂನನ್ನು ದಯವಿಟ್ಟು ಕೈಗೆತ್ತಿಕೊಳ್ಳಬಾಡಿ. ಕಾನೂನೇನಿದೆ ಅದನ್ನು ಪರಿಪಾಲನೆ ಮಾಡಿ, ಕಾನೂನಿನಂತೆ ಮುಂದುವರಿರಿ, ನೀವು ಅಪಕೃತ್ಯಗಳನ್ನು ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತದೆ.
ಬಹಳ ಅದ್ಭುತವಾಗಿ ಹೇಳುತ್ತೆ. ಬಟ್ ಅದು ಜನರಿಗೆ ಅದಷ್ಟು ತಿಳುವಳಿಕೆ ಇಲ್ವಲ್ಲ ಸರ್, ಕೋಪಾವೇಶಕ್ಕೊಳಗಾಯ್ತಾರೆ. ಸೊ ಆದ ಕಾರಣ ನಾವು ವಾಗ್ದಾಳಿ ಮಾಡ್ಬೋದು. ಜನರಿಗೆ ಇದು ಏನು ಒಂದು natural human rights, right to question ಅಂತ ಏನಿದೆ, ಅದೇನು ಸರ್ ಆರ್ಟಿಕಲ್ ನಂಬರ್ 19 ಅದೇನಿದೆ ಅದು?
ಈಗ ನೋಡಿ, ನಮಗೆ ಭಾರತದ ಸಂವಿಧಾನವು ಪ್ರದತ್ತವಾಗಿ ಬಹಳ ವರ್ಷ ಆಗಿದೆ. ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ನೂರಾರು ಕಾನೂನು ಪರಿಣಿತರು ಸೇರಿ ಮಹತ್ ಗ್ರಂಥ ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಸಂವಿಧಾನದಲ್ಲಿ ಬಹಳಷ್ಟು ಕಲಮುಗಳಿದ್ದಾವೆ, ಬಹಳಷ್ಟು ಅನುಚ್ಛೇದಗಳಿದ್ದಾವೆ. ಆ ಸಂವಿಧಾನವನ್ನು ಬರಿಬೇಕಿದ್ರೆ ಪ್ರಪಂಚದಲ್ಲಿ ಎಷ್ಟು ದೇಶಗಳಿದಾವೋ ಆ ಎಲ್ಲ ದೇಶಗಳ ಕಾನೂನನ್ನು, ಆ ಕಾನೂನಿನ ಹೂರಣ ಈ ಭಾರತ ದೇಶದ ನಾಗರಿಕತೆಗೆ, ಭಾರತೀಯ ದೇಶದ ಜನರ ಸರ್ವಾಂಗೀಣ ಅಭಿವೃದ್ಧಿ ಇದನ್ನೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು, ಯಾಕೆಂದ್ರೆ ಭಾರತ ಅಂದ್ರೆ ಹಲವಾರು ಜಾತಿಗಳಿದ್ದಾವೆ, ಹಲವಾರು ಭಾಷೆಗಳಿದ್ದಾವೆ, ವಿಚಾರ ವಿಷಯಗಳು ವಿಭಿನ್ನವಾಗಿವೆ. ಇವೆಲ್ಲದಕ್ಕೂ ಸರಿಯಾಗುವಂತಹ ಕಾನೂನನ್ನ ನಿರ್ಮಾಣ ಮಾಡೋದು, ತರೋದು ಅಂದ್ರೆ ಅಷ್ಟು ಸುಲಭವಾದಂತಹ ಕೆಲಸ ಅಲ್ಲ. ಒಬ್ಬ ವ್ಯಕ್ತಿಯಿಂದ ಮಾಡತಕ್ಕಂತಹ ಕೆಲಸ ಅಲ್ಲ. ನೂರಾರು ದೇಶಗಳಿಗೆ ಹೋಗಿ ಕಾನೂನನ್ನು, ಅಲ್ಲಿಯ ಕಾನೂನುಗಳನ್ನು ಅಭ್ಯಾಸ ಮಾಡಿ, ಆನಂತರ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಆ ನಮ್ಮ ದೇಶಕ್ಕೆ ಅನುಕೂಲ ಆಗುವಂತಹ ಒಂದು ಹೊಸ ಗ್ರಂಥ, ಕಾನೂನಿನ ಗ್ರಂಥ ಸಂವಿಧಾನ ಇದನ್ನು ಕೊಟ್ಟಿದ್ದಾರೆ. ಅದರೊಳಗೆ ಮನುಷ್ಯನಿಗೆ ಮೊದಲು ಸ್ವಾತಂತ್ರ್ಯದ ಹಕ್ಕು, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕು, ಮೊದಲು ಮಾತನಾಡುವಂತಹ ಹಕ್ಕು ಪ್ರತಿಯೊಬ್ಬರಿಗೂ ಇದೆ. ಅಂದ್ರೆ ಮನ್ಸಿಗೆ ಕಂಡಂಗೆ ಮಾತಾಡೋದು ಅಂತಲ್ಲ, ಅಲ್ಲೇ ಬರೋದು. ಕಾನೂನು ಮೀರಿ ಮಾತನಾಡುವುದು, ಯಾರಿಗೋ ಒಬ್ಬರಿಗೆ ನೋವಾಗುವ ತರ ಮಾತನಾಡೋದು, ಒಬ್ಬರ ಮನಸ್ಸಿಗೆ ಖೇದವನ್ನು ಉಂಟು ಮಾಡುವಂತಹ ಮಾತನಾಡುವುದು, ತನಗೆಲ್ಲವೂ ಗೊತ್ತಿದೆ ಅಂತ ಅಹಮನಿಂದ ಏನೇನೋ ಅವಾಚ್ಯ ಶಬ್ದಗಳನ್ನು ಪ್ರಯೋಗ ಮಾಡೋದು, ಇವಕ್ಕೆಲ್ಲ ಅಲ್ಲಿ ಅವಕಾಶ ಇಲ್ಲ. ಆದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯವು ಪ್ರತಿಯೊಬ್ಬ ವ್ಯಕ್ತಿಗೂ ಇರತಕ್ಕದ್ದು ಭಾರತದ ವಾಸಿಗಳಿಗೆ ಸಂವಿಧಾನ ನಮಗೆ ಕೊಟ್ಟಿದ್ದು ಅಭಿವ್ಯಕ್ತಿ ಸ್ವಾತಂತ್ರ್ಯ, ತಿರುಗಾಡುವ ಸ್ವಾತಂತ್ರ್ಯ, ಈ ಊರಿಂದ ಇನ್ನೊಂದು ಊರಿಗೆ, ಇನ್ನೊಂದು ದೇಶಕ್ಕೆ, ರಾಜ್ಯ ರಾಜ್ಯಗಳಿಗೆ, ಹೀಗೆ ಇದು ತಿರುಗಾಡುವಂತಹ ಸ್ವಾತಂತ್ರ್ಯ. ಇದನ್ನು ಯಾರು ಅಲ್ಲಗಳೆಯಕ್ಕಾಗೋದಿಲ್ಲ. ಏ ನೀನು ಯಾಕೆ ಇಲ್ಲಿ ಬಂದಿದೀಯಾ, ನೀನು ಯಾಕಲ್ಲಿ ಹೋಗಿದೀಯಾ, ಇಲ್ಲ. ಸಕಾರಣಗಳಿದ್ದರೆ ನಾವು ಎಲ್ಲಿ ಬೇಕಾದರೂ ಅಡ್ಡಾಡ್ಬೋದು.
ಸೊ ಒಬ್ಬ ಮನುಷ್ಯ, ಒಬ್ಬ ವ್ಯಕ್ತಿಗೆ ಅವನಿಗೆ ವಾಕ್ ಸ್ವತಂತ್ರ ಇದೆ, ಫಸ್ಟ್ ಅವನು ತಿರುಗಾಡೋ ಸ್ವತಂತ್ರ ಇದೆ, ಎಲ್ಲವೂ ಇದೆ. ಭಾರತದಲ್ಲಿ ಮಾತ್ರ ಇದೊಂದು ಇರ್ಬೋದು ಅಂತ ನಾನು ಅನಿಸ್ಕೊಂತೀನಿ. ಯಾಕಂದ್ರೆ ಹೊರ ರಾಜ್ಯಗಳಲ್ಲಿ ಇವಾಗ ಕೊರಿಯಾ ತಗೊಂಬೋದು, ಬೇರೆ ರಾಜ್ಯಗಳಲ್ಲಿ ಅವರ ಪ್ರೈಮ್ ಮಿನಿಸ್ಟರ್ ಬಗ್ಗೆನೂ ಒಂದು ತಪ್ಪಾದ ಆಹ್ವಾನಗಳ ಮಾತುಗಳಿರ್ಬೋದು, ಇಲ್ಲ ಯಾವುದೇ ತರ ಒಂದು ಅವರು ಅವರ ಅನಿಸಿಕೆ ಕೂಡ ಅವ್ರು ಹೇಳಕ್ಕಾಗಲ್ಲ. ಆ ಒಂದು ಸ್ವತಂತ್ರ ನಮ್ಮ ಭಾರತದಲ್ಲಿ ಬಹಳ ಚೆನ್ನಾಗಿರ್ಬೇಕಲ್ವಾ?
ಈಗ ನೋಡಿ,
ಬೇರೆ ರಾಜ್ಯಗಳಿಗೆ ಇಲ್ಲ ಬೇರೆ ದೇಶಗಳಿಗೆ ನಾವು ಹೋಲಿಕೆ ಮಾಡಿದ್ರೆ ನಮ್ಮ ಭಾರತದಲ್ಲಿ ಎಷ್ಟು ಸ್ವತಂತ್ರ ಇದೆ ಈ ಕಾನೂನು ಮೂಲಕ?
ಅಲ್ಲ, ಇಲ್ಲಿ ಏನಾಗತ್ತೆ ಕೇಳಿದರೆ, ಜಗತ್ತಿನಲ್ಲಿ ರಾಜಪ್ರಭುತ್ವ ಇರುವಂತಹ ದೇಶಗಳಿದ್ದಾವೆ. ರಾಜಪ್ರಭುತ್ವ ಇರುವಂತಹ ದೇಶಗಳು, ಆ ರಾಜಪ್ರಭುತ್ವ ಇರುವಂತಹ ದೇಶಗಳಲ್ಲಿ ಅವರದ್ದೇ ಆದಂತಹ ಕಾನೂನಿದೆ. ಇಲ್ಲಿ ಭಾರತದ ಪವಿತ್ರವಾದಂತಹ ಸಂವಿಧಾನಗಳಂತಹ ಗ್ರಂಥಗಳ ಕೊರತೆ ಇದೆ. ರಾಜಪ್ರಭುತ್ವ ಬೇರೆ. ರಾಜಪ್ರಭುತ್ವ ಅಂದ್ರೆ ಅವರು ನಡೆದಿದ್ದೇ ದಾರಿ, ಅವ್ರು ಹೇಳಿದ್ದೇ ವೇದ, ಅವ್ರು ಹೇಳಿದ್ದೇ ವಾಕ್ಯ, ಇದು ರಾಜಪ್ರಭುತ್ವ. ರಾಜಪ್ರಭುತ್ವದಲ್ಲಿ ನಿಮ್ಗೆ ಏನಾಗುತ್ತೆ ಕೇಳಿದ್ರೆ, ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕು ಅಷ್ಟು ಇರೋದಿಲ್ಲ. ಈ ನಮ್ಮ ದೇಶದಲ್ಲಿ ಈಗ ನಮಗೆಲ್ಲ ಏನು ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕಿದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕಿದೆ, ಈ ಹಕ್ಕು ನಮ್ಮ ದೇಶದಲ್ಲಿ ಪ್ರದತ್ತವಾದಷ್ಟು ರಾಜಪ್ರಭುತ್ವ ವ್ಯವಸ್ಥೆಯಲ್ಲಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು,
ಹಾಗಾಗಿ ಪ್ರಜಾಪ್ರಭುತ್ವವೇ ಒಳ್ಳೆ ಮಾದರಿಯ ದೇಶ ಅಂತ ಕರೆಸಿಕೊಳ್ಳೋದು.
ಹಾಗೆ ನಿಜವಾಗ್ಲೂ ಈ ಭಾರತ ಮಣ್ಣಿನಲ್ಲಿ ಹುಟ್ಟಿದವರು ಅಷ್ಟು ಜನ ಭಾಗ್ಯವಂತರು ಅಲ್ವಾ?
ಹೌದು, ಸತ್ಯ. ಹೌದು.
ಸೊ ಈ ಭಾರತದಲ್ಲಿ ಸ್ವತಂತ್ರ ಸಿಕ್ಕಾಗಿಂದ ಕಾನೂನು ಬಂದಾಗಿದೆ. ಈ ಕಾನೂನಲ್ಲಿ ಇವಾಗ ಏನಾದ್ರು ಬದಲಾವಣೆಗಳಾಗಿದ್ಯಾ? ಯಾಕಂದ್ರೆ ಇವಾಗ ಚರ್ಚೆ ನಡೀತಾ ಇದೆ, ಮೊದಲಿದ್ದಂಗೆ ಆ ಸೆಕ್ಷನ್ಗಳು ಇರ್ಬೋದು, ಇಲ್ಲ IPC ಅಂತ ಏನೆಲ್ಲ ಹೇಳ್ತಾ ಇದ್ರು, ಅದು ಯಾವುದು ಇಲ್ಲ, ಇವಾಗ BNS ಅಂತ ಏನೋ ಹೇಳ್ತಾ ಇದ್ರು. ಅದು ಏನ್ ಸರ್ ಇದು ವ್ಯತ್ಯಾಸ ಏನ್ ನಡೀತಿದೆ, ಏನು ಅದು?
ನೋಡಿ, ನಮಗೆ ಈಗ ಏನು ನಾವು ಕಾನೂನನ್ನ ಅನುಸರಣೆ ಮಾಡ್ತಾ ಇದ್ದೀವೋ, ಈ ಎಲ್ಲ ಕಾನೂನುಗಳು ಬ್ರಿಟಿಷರಿಂದ ಬಂದಂತಹ ಬಳುವಳಿಗಳಾಗಿವೆ.
ಹ್ಮ್ ಆಹಾ
ಯಾಕೆಂದ್ರೆ ಬ್ರಿಟಿಷರು ನಮ್ಮನ್ನ ಸುಮಾರು ವರ್ಷಗಳ ಕಾಲ ಆಳಿದ ಕಾರಣವಾಗಿ ಅದೇ ಕಾನೂನು ಈಗಲೂ ಸಹ ಮುಂದುವರಿತಾ ಇದೆ. ನಮ್ಮ ಕಾನೂನಿಗೆ ಅಡಿಪಾಯವು ಬ್ರಿಟಿಷ್ ಕಾನೂನುಗಳೇ ಆಗಿವೆ.
ಹ್ಮ್
ಅದರಲ್ಲಿ ಈಗ ಸ್ವಲ್ಪ ಮಟ್ಟಿಗೆ ತಿದ್ದುಪಡಿಯನ್ನು ಮಾಡ್ತಾ ಇದ್ದಾರೆ, ಸಂಪೂರ್ಣ ತಿದ್ದುಪಡಿ ಇನ್ನುವರೆಗೂ ಆಗಿಲ್ಲ. ಈಗ ಉದಾಹರಣೆಗೆ 1908ನೇ ಇಸ್ವಿಯಲ್ಲಿ ಬರೆದಂತಹ ದಿವಾಣಿ ಪ್ರಕ್ರಿಯೆ ನಿಯಮಗಳು, ಸಿವಿಲ್ ಪ್ರೊಸೀಜರ್, ಹಾಗೆ 1872ನೇ ಇಸ್ವಿಯಲ್ಲಿ ಬರೆದಂತಹ ಭಾರತ ಸಾಕ್ಷ್ಯ ಅಧಿನಿಯಮ, ಇವೆಲ್ಲ ನೂರಾರು ವರ್ಷಗಳ ಹಿಂದೆ ಬರೆದಂತಹ ಕಾನೂನುಗಳು. ಆ ನೂರಾರು ವರ್ಷಗಳ ಹಿಂದೆ ಆ ನಾಗರಿಕ ಸಮಾಜಕ್ಕೆ ಆ ಕಾನೂನು ಸರಿಯಾಗಿ ಇತ್ತು.
ಹ್ಮ್ ಕರೆಕ್ಟ್.
ಆದರೆ ಈಗ ಜನರ ವಿಚಾರಧಾರೆ ಬದಲಾಗಿದೆ, ಶತಮಾನಗಳ ವ್ಯತ್ಯಾಸ ಉಂಟಾಗಿದೆ, ತಂತ್ರಜ್ಞಾನದಲ್ಲಿ ನವೀನತೆ ಬಂದಿದೆ, ವಿಜ್ಞಾನದಲ್ಲಿ ಮುಂದುವರೆದಿದೆ.
ಹೌದು ಹೌದು
ಇಂತಹ ಪರಿಸ್ಥಿತಿಯಲ್ಲಿ ಕಾನೂನಿನ ಸುಧಾರಣೆಯ ಅವಶ್ಯಕತೆ ಅತಿ ಜರೂರಿದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಈಗ ಹೊಸ ಕಾನೂನನ್ನ ತರುವ ಪ್ರಯತ್ನ ನಡೀತಾ ಇದೆ, ಪೂರ್ತಿ ಇನ್ನೂ ಆಗಿಲ್ಲ. ಈಗ ಸ್ವತಂತ್ರ ಸಿಕ್ಕಿ ನಮಗೆ 75 ವರ್ಷ ಆಗಿದೆ. 75ನೇ ವರ್ಷಕ್ಕೆ ಕೇಂದ್ರ ಸರ್ಕಾರ ಸ್ವಲ್ಪ ಮಟ್ಟಿಗಿನ ಪ್ರಯತ್ನ ಮಾಡಿದೆ, ಆದರೆ ಸಂಪೂರ್ಣವಾಗಿ ಅಲ್ಲ. ಈಗ ಮೊದಲು ಭಾರತೀಯ ದಂಡ ಸಂಹಿತೆ ಅಂತ ಇತ್ತು, IPC, Indian Penal Code.
ಹಾ
ಆ ಭಾರತೀಯ ದಂಡ ಸಂಹಿತೆ ಹೆಸರನ್ನ ತೆಗೆದು ಈಗ ಏನು ಮಾಡಿದ್ರು ಕೇಳಿದ್ರೆ ಭಾರತೀಯ ನ್ಯಾಯ ಸಂಹಿತೆ ಅಂತ ಮಾಡಿದ್ರು. ಹೆಸರಿನಲ್ಲಿ ಮಾರ್ಪಾಟಾಯ್ತೆ ವಿನಃ ಕಾನೂನಿನಲ್ಲಿ ಬದಲಾವಣೆ ಆಗಿಲ್ಲ.
ಹಾ ಹಾ ಇದು ಬರೀ ನಾಮಕರಣ, ಹೊಸ ನಾಮಕರಣ ಮಾಡಿದ್ದಾರೆ.
ಅವು BNS ಅನ್ನುವಂಥದ್ದು ಮಾಡಿದ್ದಾರೆ. ಮೊದಲು IPC ಅಂತಿತ್ತು, ಅದರೊಳಗೆ ಕೆಲವು ಕಲಮುಗಳಲ್ಲಿ ಬದಲಾವಣೆ ಮಾಡಿದ್ದಾರೆ.
ಹ್ಮ್.
ಈಗ ಉದಾಹರಣೆಗೆ
ಹೌದಾ?
ನಾವು ಜೀವನಾಂಶದಂತಹ ಪ್ರಕರಣವನ್ನು ನ್ಯಾಯಾಲಯದಲ್ಲಿ ಸಲ್ಲಿಸುವಾಗ ಮೊದಲು 125ನೇ ದಂಡ ಪ್ರಕ್ರಿಯಾ ಸಂಹಿತೆ ಅಡಿಯಲ್ಲಿ ಅರ್ಜಿ ಹಾಕ್ತಾ ಇದ್ವಿ. ಈಗ ಅದನ್ನ ಆ ಕಲಮನ್ನು ತೆಗೆದು 144 ಮಾಡಿದ್ರು. ಅಂದ್ರೆ ಕಲಮುಗಳಲ್ಲಿ ಬದಲಾವಣೆ ಮಾಡಿದರೆ ವಿಷಯ ಎಲ್ಲ ಅದೇ, ವಿಷಯದಲ್ಲಿ ತಿದ್ದುಪಡಿ ಇಲ್ಲ, ಕಲಮುಗಳಲ್ಲಿ ಬದಲಾವಣೆ ಅಷ್ಟೇ.
ಹಾ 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 ಹಾ. ಓಕೆ.
100 ಇದ್ದಿದ್ದನ್ನು 200 ಮಾಡಿದ್ರು, 230 ಇದ್ದಿದ್ದು 113 ಮಾಡಿದ್ರು. ಈ ತರ ಕಲಮುಗಳಲ್ಲಿ ವ್ಯತ್ಯಾಸ ಆಗಿದೆ ವಿನ ವಿಷಯದಲ್ಲಿ ಯಾವುದೇ ತಿದ್ದುಪಡಿನೂ ಆಗಿಲ್ಲ.
ಇದರಲ್ಲಿ ತೆಗೆದುಹಾಕಿರೋದು ಇಲ್ಲ ಮತ್ತೆ ಸೇರಿಸುವ ಕೆಲವು ಏನಂತಾರೆ, ಈ ಕಲಂಗಳಲ್ಲಿ ಏನು ಸೇರಿಸ್ಕೊಂಡಿದ್ದಾರೆ, ಇದರಲ್ಲಿ ಜನಗಳಿಗೆ ಏನೆಲ್ಲ ಉಪಯೋಗಕ್ಕೆ ಬರ್ಬೋದು, ಅವರಿಗೆ ಅರಿವಾಗ್ಬೇಕಾಗಿರೋದು ಏನು, ಏನೊಂದನ್ನು ಅರಿವು ಮಾಡ್ಕೊಬೇಕು ಅವರು?
ಅದೇ ಈಗ ಸಮಸ್ಯೆ ಬಂದಿರೋದೇ ಅದು. ನಾನು ಅದಕ್ಕೆ VTV Ballari ಗೆ ಕೃತಜ್ಞತೆ ಯಾಕೆ ಅರ್ಪಿಸ್ತಾ ಇದ್ದೇನೆ ಅಂತ ಕೇಳಿದ್ರೆ, ಜನರಿಗೆ ಕಾನೂನಿನ ಅರಿವಾಗಬೇಕು.
ಹ್ಮ್.
ಆಂಗ್ಲ ಭಾಷೆಯಲ್ಲೇ ಕಾನೂನು ಇದ್ರೆ ಎಷ್ಟು ಜನರಿಗೆ ಅರ್ಥ ಆಗ್ತಾ ಇದೆ?
ಹೌದು. ಓದ್ ಬರಹ ಬಂದಿರೋರ್ಗೆ ಅರ್ಥ ಆಗುತ್ತೆ, ಮನೇಲಿದ್ದವ್ರೆ ಶ್ರಮಜೀವಿಗಳಿಗೆ
ಹೌದಾ? ಆಂಗ್ಲ ಭಾಷೆಯ ಬಗ್ಗೆ ಕಲ್ಪನೆ ಅಂದ್ರೆ ಆಂಗ್ಲ ಭಾಷೆಯ ಬಗ್ಗೆ ಸ್ವಲ್ಪನಾರು ಪ್ರಭುತ್ವ ಇದ್ದರೆ, ಹಿಡಿತ ಇದ್ರೆ ಅವರಿಗೇನೋ ಆ ಕಾನೂನು ಪ್ರಕ್ರಿಯೆ ಹೀಗೆ ಹೋಗ್ತಾ ಇದೆ ಅಂತ ಸ್ವಲ್ಪ ಮಟ್ಟಿಗೆ ಗೊತ್ತಾಗ್ತದೆ.
ಒಂಚೂರು.
ಆಂಗ್ಲ ಭಾಷೆಯೇ ಗೊತ್ತಿಲ್ಲ ಅವರಿಗೆ, ಬೇರೆ ಭಾಷೆ ಗೊತ್ತಿದೆ, ಎಲ್ಲ ಪ್ರಕ್ರಿಯೆಗಳು ಆಂಗ್ಲ ಭಾಷೆಯಲ್ಲೇ ನಡೆದರೆ ಪಾಪ ಆ ಕಕ್ಷಿದಾರನಿಗೆ ಏನು ಅರ್ಥ ಆಗ್ತದೆ? ತನ್ನ ವಕೀಲರು ಸರಿಯಾಗಿ ಪ್ರಕರಣ ನಡೆಸ್ತಾ ಇದ್ದಾರೋ ಇಲ್ಲೋ ಅನ್ನೋದು ಸಹಿತ ಅವನಿಗೆ ಗೊತ್ತಾಗೋದಿಲ್ಲ.
ಅವನು ಕಕ್ಕಾಬಿಕ್ಕಿ ಆಗೋಯ್ತಾನೆ, ಅವನಿಗೆ ಏನ್ ಮಾಡೋದು ಅಂತ ಗೊತ್ತಾಗಲ್ಲ.
ಹೌದಾ? ಹಾಗಾಗಿ ನಮ್ಮ ಕಕ್ಷಿದಾರರಿಗೆ, ಪ್ರತಿಯೊಬ್ಬ ಕಕ್ಷಿದಾರರಿಗೆ ತನ್ನ ಪ್ರಕರಣವು ನ್ಯಾಯಾಲಯದಲ್ಲಿ ಹೇಗೆ ನಡೀತಾ ಇದೆ ಅಂತ ತಿಳಿದುಕೊಳ್ಳುವಂತಹ ಹಕ್ಕು ಇದೆ.
ಹ್ಮ್
ನೀವು ಆಂಗ್ಲ ಭಾಷೆಯಲ್ಲಿ ಮಾಡಿದರೆ ಕಕ್ಷಿದಾರನಿಗೆ ಆಂಗ್ಲ ಭಾಷೆಯ ತಿಳುವಳಿಕೆನೇ ಇಲ್ಲ ಅಂತ ಆದರೆ ಅವ್ರಿಗೆ ಏನಾಗ್ತದೆ ಕೇಳಿದ್ರೆ ಹಕ್ಕಿಗೆ ಕೊಡಲಿ ಪೆಟ್ಟು ಬಿದ್ದಂತಾಗುತ್ತದೆ. ಕಕ್ಷಿದಾರನ ಹಕ್ಕಿಗೆ ಕೊಡಲಿ ಪಟ್ಟು ಬೀಳುವಂತಾಗ್ತದೆ. ಅದು ಆಗಬಾರ್ದು.
ಹ್ಮ್.
ಒಂದು ವೇಳೆ ಅವನಿಗೆ ಆಂಗ್ಲ ಭಾಷೆಯ ಕಲ್ಪನೆನೇ ಇಲ್ಲ, ಈಗ ಒಬ್ಬರು ಬರ್ತಾರೆ, ಎಡಗೈ ಹೆಬ್ಬೆಟ್ಟಿನವ್ರು ಬರ್ತಾರೆ, ಅವರಿಗೆ ಓದ್ಲಿಕ್ಕೆ ಬರೋದಿಲ್ಲ, ಅವ್ರ ಪ್ರಕರಣ ಅವರಿಗೇನು ಅನ್ಯಾಯ ಆಗಿದೆ, ನ್ಯಾಯಾಲಯದ ಮೆಟ್ಟಿಲಿಗೆ ಬರ್ತಾರೆ. ನ್ಯಾಯಾಲಯದಲ್ಲಿ ಅವರು ಎಡಗೈ ಹೆಬ್ಬೆಟ್ಟಾಕಿ ಹೋಗ್ತಾರೆ. ಒಂದು ವೇಳೆ ಅವರು ನ್ಯಾಯಾಲಯಕ್ಕೆ ಬಂದರೆ ಆಂಗ್ಲ ಭಾಷೆಯಲ್ಲಿ ನೀವು ಎಲ್ಲವನ್ನೂ ಮಾತನಾಡಿದರೆ, ವಾದ ಮಂಡನೆ, ಬರವಣಿಗೆ ಎಲ್ಲವೂ ಆಂಗ್ಲ ಭಾಷೆಯಲ್ಲಿ ಇದ್ದರೆ ಅವನಿಗೆ ಪಾಪ ಬಡಪಾಯಿಗೆ ಹೇಗೆ ಅರ್ಥ ಆಗಬೇಕು?
ಅವನ ಪರಿಸ್ಥಿತಿ ಏನು?
ಅವನು ಮತ್ತೆ ಇನ್ನೊಬ್ಬರ ಹತ್ರ ಹೋಗ್ಬೇಕಾಗುತ್ತೆ.
ಮತ್ತೆ ಅವನ ಹಕ್ಕನ್ನ ಇವರೆಲ್ಲ ಸೇರಿ ಮೊಟಕುಗೊಳಿಸ್ದಂಗೆ ಆಯ್ತಲ್ಲ. ಆಂಗ್ಲ ಭಾಷೆಯು ಇವನ ಹಕ್ಕಿನ ಮೇಲೆ ಆಕ್ರಮಣ ಮಾಡಿದಂತಾಯ್ತು.
ಸತ್ಯ, ಖಡಾಖಂಡಿತವಾಗಿ ಸತ್ಯ.
ಅದಾಗಬಾರ್ದು. ಅವನಿಗೆ ತನ್ನ ಪ್ರಕರಣ ಏನ್ ನಡೀತಾ ಇದೆ, ಸರಿ ಹೋಗ್ತಾ ಇದೆಯೇ ಇಲ್ಲೋ ಅಂತ ಅವನ ಭಾಷೆಯಲ್ಲಿ ಅವನಿಗೆ ಅರ್ಥ ಆಗುವ ರೀತಿಯಲ್ಲಿ ನಾವು ನ್ಯಾಯಾಲಯದಲ್ಲಿ ಮಾಡಿದರೆ ಆಗ ಅವರಿಗೆ ಗೊತ್ತಾಗ್ತದೆ, ಓ ನನ್ನ ಪ್ರಕರಣ ಹೀಗೆ ಹೋಗ್ತಾ ಇದೆ, ನನಗೆ ನ್ಯಾಯ ಸಿಗ್ತದೋ ಇಲ್ಲೋ, ಇದೆಲ್ಲವೂ ಅವನಿಗೆ ಅರ್ಥ ಆಗ್ತದೆ. ಆವಾಗ ನಿಜವಾದಂಥ ನ್ಯಾಯ ಅವನಿಗೆ ಕೊಟ್ಟಂಥ ತೃಪ್ತಿ ನಮಗೆ ಸಿಗ್ತದೆ.
ನಿಜಕ್ಕೂ ಇಲ್ಲ. ತೃಪ್ತಿ ಅಂತ ಹೇಳಿದ ತಕ್ಷಣ ನನಗೆ ನೆನಪಾಯ್ತು, ಕಳೆದ 32 ವರ್ಷಗಳಿಂದ ನೀವು ಕನ್ನಡದಲ್ಲೇ ವಾಗ್ದಾಳಿ ನಡ್ಕೊಂಡಿದ್ದೀರಾ. ನ್ಯಾಯಾಧೀಶರುಗಳು ನಿಮ್ ಬಗ್ಗೆ ಏನ್ ಹೇಳ್ತಾರೆ? ಅವ್ರು ಖುಷಿ ಉಂಟಾ?
ಇದು ಅಲ್ಲ, ಇದು ಏನಾಯ್ತು ಕೇಳಿದರೆ, ಆರಂಭಿಕ ದಿನಗಳಲ್ಲಿ ballari ಯಲ್ಲಿ ಕನ್ನಡದಲ್ಲಿ ವಕಾಲತ್ತು ಮಾಡುವಾಗ ನಮಗೆ ಈ ಕನ್ನಡದ ಶಬ್ದಗಳು ಸಿಗೋದು ಬಹಳ ಕಷ್ಟ ಆಗ್ಬಿಡ್ತದೆ.
ಹ್ಮ್ ಹ್ಮ್
ಕಾನೂನಿನ ಶಬ್ದಗಳು ಸಿಗೋದು ಬಹಳ ಮುಖ್ಯ. ನಾವಿಲ್ಲಿ ಹೊರಗಡೆ ಮಾತಾಡುವಂಥ ಕನ್ನಡ ಬೇರೆ, ನ್ಯಾಯಾಂಗದಲ್ಲಿ ಕನ್ನಡದ ಬಳಕೆ ಆ ಆಂಗ್ಲ ಭಾಷೆಯ ಪದಗಳ ಅರ್ಥಕ್ಕೆ ಅಪಾರ್ಥವಾಗದ ರೀತಿಯಲ್ಲಿ ನಾವು ಕನ್ನಡದ ಪದಗಳ ಬಳಕೆ ಮಾಡಬೇಕು, ಕಾನೂನು ಪದಗಳನ್ನೇ ಬಳಕೆ ಮಾಡಬೇಕು.
ನಿಜ.
ಹಾಗಾಗಿ ಏನಾಯಿತು ಅಂತ ಕೇಳಿದರೆ, ಆರಂಭದ 3-4 ವರ್ಷಗಳಲ್ಲಿ ನಾವು ಆಂಗ್ಲ ಭಾಷೆಯ ಶಬ್ದಕೋಶ ಮತ್ತು ಕನ್ನಡ ಭಾಷೆಯ ಶಬ್ದಕೋಶ ಎರಡನ್ನ ನೋಡಿ ಕಚ್ಚಾ ತಯಾರಿ ಮಾಡಿ ಆ ನಂತರ ವಾದಪತ್ರ ಪ್ರತಿವಾದ ಪತ್ರಗಳನ್ನ ನ್ಯಾಯಾಲಯದಲ್ಲಿ ಸಲ್ಲಿಸುವಂಥ ವ್ಯವಸ್ಥೆ ಆಯ್ತು.
ಸೊ ಬಿಗಿನಿಂಗ್ ಅಲ್ಲಿ ನೀವು ಹೋಮ್ವರ್ಕ್ ಮಾಡಿದೀರಾ ಅಂತ ಆಯ್ತು.
ಹೌದು, ಬಹಳ ಕಷ್ಟಪಟ್ಟಿದ್ದೀವಿ.
ಹಾ,
ಇಲ್ಲ ಅಂತಂದ್ರೆ ನಾವು ಈ ಕನ್ನಡದಲ್ಲಿ ದಿನನಿತ್ಯ ಮಾಡ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ಅದು ನ್ಯಾಯಾಂಗದಲ್ಲಿ.
ನಿಜಕ್ಕೂ. ಸೊ ಇವಾಗ ನೀವು ಕನ್ನಡದಲ್ಲೇ ಪರವಾದ ಮಾಡ್ಕೊಂಡ್ ಬಂದಿದ್ದೀರಾ. ನಿಮ್ಮ ಜೀವನದಲ್ಲಿ ನಡೆದು ಬಂದ ಘಟನೆಗಳಲ್ಲಿ ಈ ತರ ಒಂದು ಒಬ್ರಿಗೆ ಎಲ್ಲರಿಗೂ ನ್ಯಾಯ ಸಿಕ್ಕಿದೆಯಾ, ಇಲ್ಲ ಕೆಲವರು ಇದ್ದಾರ ನ್ಯಾಯ ಇನ್ನೂ ಸಿಕ್ಕಿಲ್ಲ, ಇನ್ನೂ ಕೋರ್ಟಲ್ಲಿ ವಾಗ್ದಾಳಿ ನಡೀತಿದೆ ಅನ್ನಂಗೆ?
ಅಲ್ಲ, ಈಗ ಅದು ಏನಾಗತ್ತೆ ಅಂತ ಕೇಳಿದ್ರೆ,
ಹ್ಮ್
ಭಾರತೀಯ ನ್ಯಾಯಶಾಸ್ತ್ರದ ವ್ಯವಸ್ಥೆಯಲ್ಲಿ ಒಂದೇ ನ್ಯಾಯಾಲಯ ಇಲ್ಲ.
ಹ್ಮ್
ಈಗ ಒಂದು ತಾಲೂಕಾ ಮಟ್ಟದಲ್ಲಿ ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿಗಳು,
ಹ್ಮ್
ಆಮೇಲೆ ಅದಕ್ಕೂ ಮೇಲೆ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರು, ಅದಕ್ಕೂ ಮೇಲೆ ಜಿಲ್ಲಾ ನ್ಯಾಯಾಧೀಶರು, ಅದಕ್ಕೂ ಮೇಲೆ ಉಚ್ಚ ನ್ಯಾಯಾಲಯ, ಅದಕ್ಕೂ ಮೇಲೆ ಸರ್ವೋಚ್ಚ ನ್ಯಾಯಾಲಯ, ಹೀಗೆ ನ್ಯಾಯಾಲಯಗಳಲ್ಲಿ ಪ್ರಭೇದಗಳಿದ್ದಾವೆ.
ಹಂತ ಹಂತವಾಗಿ ಒಬ್ಬೊಬ್ಬರಿದ್ದಾರೆ. ಹ್ಮ್
ಈಗ ಅವರಿಗೆ ನ್ಯಾಯ ಸಿಗಲಿಲ್ಲ ಅಂದರೆ ಯಾವುದೋ ಈ ತಾಂತ್ರಿಕ ಅಂಶಗಳಿಂದ ತೊಂದರೆ ಆಗಿರ್ಬೋದು, ನ್ಯಾಯದಾನದ ವಿತರಣೆ ಸರಿ ಆಗದೇ ಇದ್ದಿರಬಹುದು.
ಹ್ಮ್ ಹ್ಮ್
ಅಂತಹ ಸಮಯದಲ್ಲಿ ಮೇಲ್ಮನವಿಗೆ ಹೋಗ್ಲಿಕ್ಕೆ ಕಕ್ಷಿದಾರನಿಗೆ ಅವಕಾಶ ಇದೆ. ಒಂದು ನ್ಯಾಯಾಲಯದಿಂದ ಇನ್ನೊಂದು ನ್ಯಾಯಾಲಯಕ್ಕೆ, ಸರ್ವೋಚ್ಚ ನ್ಯಾಯಾಲಯದವರೆಗೂ ಹೋಗ್ಲಿಕ್ಕೆ ಅವಕಾಶ ಇದೆ.
ಇನ್ನೊಂದು ನ್ಯಾಯಾಲಯಕ್ಕೆ ಹೋಗ್ಬೋದು.
ಇದು ಏನಾಗುತ್ತೆ ಅಂತ ಕೇಳಿದರೆ, ballari ಗೆ ನಾನು ಬಂದ ಮೇಲೆ ನೀವು ಪ್ರಶ್ನೆ ಕೇಳಿದ್ರಿ,
ಹ್ಮ್
ಎಲ್ಲ ನ್ಯಾಯಾಧೀಶರು ಕರ್ನಾಟಕದ ಅವರೇ ಆದಕ್ಕಾಗಿ, ಕನ್ನಡಿಗರೇ ಆದ ಕಾರಣವಾಗಿ ನ್ಯಾಯಾಂಗದಲ್ಲಿ ಕನ್ನಡದ ಭಾಷೆ ಪ್ರಯೋಗಕ್ಕೆ ಬಹಳ ಪ್ರೋತ್ಸಾಹ ನೀಡಿದ್ದಾರೆ. ನನಗೆ ಅದರ ಬಗ್ಗೆ ಬಹಳ ಖುಷಿ ಇದೆ, ಹೆಮ್ಮೆ ಇದೆ. ಉದಾಹರಣೆಗೆ ಸುರೇಂದ್ರ ರಾವ್ ಅಂತೇಳಿ ಜಿಲ್ಲಾ ನ್ಯಾಯಾಧೀಶರಿದ್ದರು. ಸುರೇಂದ್ರ ರಾವ್ ಜಿಲ್ಲಾ ನ್ಯಾಯಾಧೀಶರು. ಮತ್ತೆ ಸಂಗಣ್ಣನವರಂತೇಳಿ ನ್ಯಾಯಾಧೀಶರಿದ್ದರು. ಆಮೇಲೆ ಕೃಷ್ಣಮೂರ್ತಿ ಅಂತಿದ್ರು. ಹೀಗೆ ನೂರಾರು ಮಂದಿ ನ್ಯಾಯಾಧೀಶರು ಕನ್ನಡದ ಬಗ್ಗೆ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಮತ್ತೆ ನಾವು ಕನ್ನಡದ ಬರವಣಿಗೆ, ಕನ್ನಡದಲ್ಲಿ ವಾದ ಮಾಡುವುದನ್ನು ನೋಡಿ ತಾವೂ ಸಹ ಕನ್ನಡದಲ್ಲಿ ತೀರ್ಪುಗಳನ್ನು, ನ್ಯಾಯಾಜ್ಞೆಗಳನ್ನು ಕೊಟ್ಟಿದ್ದಾರೆ. ಬಹಳಷ್ಟು ಪ್ರಕರಣಗಳಲ್ಲಿ ಕೊಟ್ಟಿದ್ದಾರೆ. ಕಾಡ್ಲೂರು ಕೃಷ್ಣಮೂರ್ತಿ ಅಂತೇಳಿ ಈಗ ಜಿಲ್ಲಾ ನ್ಯಾಯಾಧೀಶರಾಗಿ ನಿವೃತ್ತರಾಗಿ ಗುಲ್ಬರ್ಗ ಉಚ್ಚ ನ್ಯಾಯಾಲಯದಲ್ಲಿ ವಕಾಲತ್ತು ಮಾಡ್ತಾ ಇದ್ದಾರೆ.
ಹ್ಮ್
ಅವರು ಸಹ, ನಾನು ಹೆಗಡೆಯವರ ಕನ್ನಡದಲ್ಲೇ ನಾನು ತೀರ್ಪು ಕೊಡ್ತೇನೆ, ನೀವು ಕನ್ನಡದಲ್ಲಿ ವಾದ ಮಾಡಿದ್ದಕ್ಕಾಗಿ ನನಗೂ ಸಹ ಬಹಳ ಖುಷಿಯಾಗಿದೆ ಅಂತೇಳಿ ಪಾಪ ಬಹಳಷ್ಟು ಜನ ನ್ಯಾಯಾಧೀಶರು ಕನ್ನಡಕ್ಕೆ ಬಹಳ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಹ್ಮ್.
ಆ ಕನ್ನಡದಲ್ಲಿ ನಾವು ಮಾಡಲಿಕ್ಕೆ ದಿನನಿತ್ಯ ಪ್ರೇರಣೆ ಕೊಟ್ಟಂತ ಎಲ್ಲ ನ್ಯಾಯಾಧೀಶರಿಗೆ ಈ ಮೂಲಕ ನಾನು ಕೃತಜ್ಞತೆಯನ್ನು ಅರ್ಪಣೆ ಮಾಡ್ತೀನಿ.
ನಿಜಕ್ಕೂ ನಮಗೂ ಬಹಳ ಖುಷಿ ಆಗುತ್ತೆ ಸರ್. ಯಾಕೆಂದ್ರೆ ನ್ಯಾಯಾಧೀಶರು ಸಹ ನಿಮ್ಮ ಪರ ನಿಂತ್ಕೊಂತಾರಲ್ಲ, ಯಾಕೆಂದ್ರೆ ಕನ್ನಡಕ್ಕೆ ಗೌರವ ಸಿಗ್ತಲ್ಲ, ಎಲ್ಲೆಲ್ಲ ಕನ್ನಡಕ್ಕೆ ಗೌರವ ಸಿಗುತ್ತೆ ಅಲ್ಲೆಲ್ಲ ನಮ್ಗೊಂದ್ ಸಲಾಮ್ ಇದ್ದೇ ಇರುತ್ತೆ ನಿಜಕ್ಕೂ.
ಹೌದು ಹೌದೌದು.
ಸರ್, ಇವಾಗ ನಮ್ಮ ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಇಂದಿಗೆ ಜನಗಳಿಗೆ ಒಂದು ಸಂದೇಶ ಕೊಡ್ಬೇಕು ಅಂದ್ರೆ ಏನ್ ಸಂದೇಶ ಕೊಡ್ಬೋದು? ಇಂದಿನ ಸಂದೇಶ ಏನ್ ಕೊಡ್ಬೋದು ಅವರಿಗೆ?
ನೋಡಿ, ನಮ್ಮ ನಾಡಿನಲ್ಲಿ ಕರ್ನಾಟಕದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ವ್ಯಕ್ತಿಯು ಮೊದಲು ಕಾನೂನನ್ನು ತಿಳಿದುಕೊಳ್ಳುವಂತಹ ಪ್ರಯತ್ನ ಮಾಡಬೇಕು. ಕಾನೂನನ್ನು ತಿಳಿದುಕೊಳ್ಳುವಂತಹ ಪ್ರಯತ್ನ ಮಾಡಿದರೆ ಜೀವನವು ಸುಗಮವಾಗಿ ಕಾನೂನಿನ ರೀತಿಯಲ್ಲಿ ಬದುಕಲಿಕ್ಕೆ ಅನುಕೂಲ ಆಗ್ತದೆ. ಮತ್ತೆ ಇನ್ನೊಂದು ಕಾನೂನಿನ ಒಂದು ದೊಡ್ಡ ತತ್ವ ಇದೆ. ಯಾವುದಾದ್ರೂ ತಪ್ಪು ಮಾಡಿಕೊಂಡು ನನಗೆ ಕಾನೂನು ಗೊತ್ತಿಲ್ಲ ಸ್ವಾಮಿ ಬಿಟ್ಟು ಬಿಡಿ ಅಂದ್ರೆ ಕಾನೂನಿನಲ್ಲಿ ಅವಕಾಶ ಇಲ್ಲ.
ಬಿಡಲ್ಲ.
ಅದಕ್ಕೆ ಆಂಗ್ಲ ಭಾಷೆಯಲ್ಲಿ ಒಂದು ಪ್ರವರ್ಬ್ ಇದೆ, ignorance of law not excuse. ಕಾನೂನಿನ ಅಜ್ಞಾನವು ಕ್ಷಮಾರ್ಹವಲ್ಲ. ನನಗೆ ಕಾನೂನೇ ಗೊತ್ತಿಲ್ಲ ಸ್ವಾಮಿ, ನಾನು ತಪ್ಪು ಮಾಡ್ಬಿಟ್ಟಿನಿ ಬಿಟ್ಟು ಬಿಡಿ ಅಂದ್ರೆ ಯಾವ ನ್ಯಾಯಾಧೀಶರು ಬಿಡೋದಿಲ್ಲ. ನಿನ್ನ ಹತ್ರ ಓದಬೇಡ ಅಂತ ಯಾರು ಹೇಳಿದ್ರು? ಕಾನೂನನ್ನ ತಿಳ್ಕೋಬೇಡ ಅಂತ ಯಾರು ಹೇಳಿದ್ರು? ಮೊದಲು ಕಾನೂನನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡುವ ಅಂತ ಅದರ ಅರ್ಥ, ಅದರ ಉದ್ದೇಶ. ಹಾಗಾಗಿ ನಾನು Ballari ಯ ಸಮಸ್ತ ನಾಗರಿಕರಿಗೆ, ಕರ್ನಾಟಕದ ಸಮಸ್ತ ನಾಗರಿಕರಿಗೆ ಕಳಕಳಿಯ ಮನವಿ ಮಾಡೋದೇನೆಂದರೆ, ಪ್ರತಿಯೊಬ್ಬರೂ ಕಾನೂನನ್ನು ತಿಳಿದುಕೊಳ್ಳುವಂತಹ ಪ್ರಯತ್ನ ಮಾಡಿ. ನಿಮಗೆ ಆಂಗ್ಲ ಭಾಷೆಯಲ್ಲಿ ಕಷ್ಟ ಆಗ್ತದೆ ಅನ್ನುವಂಥ ಉದ್ದೇಶಕ್ಕೇನೆ ಕನ್ನಡದಲ್ಲಿ ಕಾನೂನು ಅರಿವು ಕಾರ್ಯಕ್ರಮವನ್ನು VTV Ballari ಸಂಸ್ಥೆಯವರು ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಈ ಕಾರ್ಯಕ್ರಮದ ಪ್ರಯೋಜನವನ್ನು ಪಡೀರಿ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಿಜವಾಗ್ಲೂ ಮಂಜುನಾಥ್ ಸರ್, ನೀವು ತುಂಬಾ ಅದ್ಭುತವಾಗಿ ಜನಗಳಿಗೆ ಈ ಕಾರ್ಯಕ್ರಮದ ಅರಿವನ್ನು ಮೂಡಿಸ್ತಾ ಇದ್ದೀರಾ. ಇನ್ನೊಂದು ಎಪಿಸೋಡ್ ಅಲ್ಲಿ ನೋಡೋಣ. ನಮ್ ಜೊತೆ ಅವರು ಇಂದಿಗೆ ಮಾತ್ರ ಅಲ್ಲ, ಸದಾ ಇರ್ತಾರೆ, ನಿಮ್ಗಳಿಗೆ ಅರಿವನ್ನು ಮೂಡ್ತಾ ಇರ್ತಾರೆ. ಈ ಕಾನೂನು ಕಾರ್ಯಕ್ರಮ ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಸೇರ್ಲಿ, ನಮ್ಮ ಕನ್ನಡಿಗರು ಕಾನೂನಿನ ಅರಿವನ್ನು ಮೂಡಿಸಿಕೊಳ್ಳಲಿ, ಅವರು ಕಾನೂನು ಬಗ್ಗೆ ಓದಿ ತಿಳ್ಕೊಳ್ಳಿ. ಅವ್ರು ಹೇಳ್ದಂಗೆ ಕಾನೂನು ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಇಲ್ಲ ಅಂದ್ರೆ ಸರ್ಕಾರ ಇರ್ಲಿ, ನ್ಯಾಯಾಧೀಶರು ಸಹ ಮೆಚ್ಚಲ್ಲ. ಏನಕ್ಕೆ ನಿನ್ನನ್ ಯಾರು ಕಲ್ತ್ಕೊಂಬೇಡ ಅಂದ್ರು? ನಿನಗೆ ಎಲ್ಲಾ ತರ ಸವಲತ್ತುಗಳಿತ್ತಲ್ಲ. ಈಗಿನ ಕಾಲದಲ್ಲಿ ಒಂದು ಫೋನ್ ಸಹ ಇದೆ, ಫೋನಲ್ಲೂ ನೀನು ಹುಡುಕ್ಬೋದು, ನೀವುಗಳು ಕಾನೂನನ್ನು ತಿಳ್ಕೊಬೋದು. ಸೊ ಹೀಗೆ ನೀವು ತಿಳ್ಕೊಂತೀರಿ ಸರ್. ಇನ್ನೊಂದು ಎಪಿಸೋಡಲ್ಲಿ ಖಂಡಿತ ನಿಮ್ಮನ್ನ ಭೇಟಿ ಆಯ್ತೀನಿ. ಬಂದಿದ್ದಕ್ಕಾಗಿ ಧನ್ಯವಾದಗಳು ಸರ್.
ಸಂತೋಷ. ಕನ್ನಡಂ ಗೆಲ್ಗೆ, ಕನ್ನಡಂ ಬಾಳೆ.
ಕನ್ನಡಂ ಗೆಲ್ಗೆ, ಕನ್ನಡಂ ಬಾಳ್ಗೆ. ನಿಜಕ್ಕೂ ಪ್ರೀತಿಯಾದ ಮಾತುಗಳದು. ನೋಡ್ತಾ ಇರಿ VTV Ballari. ಮತ್ತೆ ಇನ್ನೊಂದು ಸಂಚಿಕೆಯೊಂದಿಗೆ ಮೀಟ್ ಆಯ್ತೀನಿ. ಅಲ್ಲಿ ತನಕ ಸಿ you, take care.
ಕಾನೂನು ಅರಿವು ಕಾರ್ಯಕ್ರಮ ಕನ್ನಡ ಕುಲಪುತ್ರ ನ್ಯಾಯವಾದಿ ಮಂಜುನಾಥ್ ಹೆಗಡೆ ಅವರಿಂದ.